ನಾಳೆ ಏನಾದ್ರೂ ವಿಧಾನಸಭಾ ಚುನಾವಣೆ ಏನಾದ್ರು ಘೋಷಣೆ ಆದ್ರೆ ಕಾಂಗ್ರೆಸ್ನ ರಾಜ್ಯದಲ್ಲಿ ತುರುಬಿನಾಕಿ ಹುಡುಕಬೇಕು. ಕನಿಷ್ಠ ಪಕ್ಷ ನೂರೈವತ್ತಕ್ಕೂ ಹೆಚ್ಚು ಸೀಟು JDS ಬಿಜೆಪಿ ಸೇರಿ ಸಮ್ಮಿಶ್ರ ಸರ್ಕಾರ ರಚನೆ ಮಾಡ್ತಕ್ಕಂಥದ್ರಲ್ಲಿ ಯಾವುದೇ ಸಂಶಯ ಇಲ್ಲ, ಯಾವುದೇ ಸಂಶಯ ಇಲ್ಲ. ಇದಕ್ಕೆ ಒಂದು ಉದಾಹರಣೆಯನ್ನು ಕೊಡ್ತೀನಿ. ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಹತ್ತೊಂಬತ್ತು ಜನ ಸಂಸದರನ್ನ ರಾಜ್ಯದ ಜನ ಆಯ್ಕೆ ಮಾಡಿದರು. ಅದರ ಮುಂದುವರೆದ ಭಾಗವ ನೂರ ಐವತ್ತೊಂದು ವಿಧಾನಸಭಾ ಕ್ಷೇತ್ರದಲ್ಲಿ ಎನ್ ಡಿ ಅಭ್ಯರ್ಥಿಗಳಿಗೆ ಲೀಡ್ ಬಂತು. ಅಂದ್ರೆ ಇದರಲ್ಲೇ ಅರ್ಥ ಮಾಡ್ಕೊಳ್ಳಿ, ನಾಳೆ ಚುನಾವಣೆ ಆದ್ರೆ ಕನಿಷ್ಠ ಪಕ್ಷ ನೂರೈವತ್ತು ಸ್ಥಾನ ಜನತಾದಳ, ಭಾರತೀಯ ಜನತಾ ಪಾರ್ಟಿಯ ಸಮ್ಮಿಶ್ರ ಸರ್ಕಾರ ಈ ರಾಜ್ಯದಲ್ಲಿ ಮತ್ತೊಮ್ಮೆ ಸನ್ಮಾನ್ಯ ಕುಮಾರಣ್ಣ ಅವರ ನೇತೃತ್ವದ ಸರ್ಕಾರ ನೂರಕ್ಕೂ ನೂರು ರಚನೆ ಆಗ್ತಕ್ಕಂಥದಕ್ಕೆ ಯಾವುದೇ ಸಂಶಯ ಇಲ್ಲ. ಆದ್ರೆ ನಾನು ಒಂದು ನಮ್ಮ ಪಕ್ಷದ ಕಾರ್ಯಕರ್ತರಿಗೆ ಈ ಸಂದರ್ಭದಲ್ಲಿ ಕೈ ಜೋಡಿಸಿ ಮನವಿ ಮಾಡ್ತೇನೆ. ನನಗೆ ಗೊತ್ತಿದೆ ನೀವೆಲ್ಲರೂ ಪಕ್ಷಕ್ಕೋಸ್ಕರ ಸಾಕಷ್ಟು ದುಡಿದಿದ್ದೀರಿ, ಯಾವ ನಿರೀಕ್ಷೆಗಳನ್ನು ಇಟ್ಕೊಂಡಿಲ್ಲ, ಯಾವ ಅಭಿಲಾಷೆಗಳನ್ನ ಕಟ್ಕೊಂಡಿಲ್ಲ. ಆದ್ರೆ ಒಂದು ನಮಗೆ ಅಧಿಕಾರ ಇದ್ದಂತ ಅವಧಿ ಬಹಳ ಕಮ್ಮಿ. ಕುಮಾರಣ್ಣ ಅವ್ರ ಮನಸ್ಸಲ್ಲೂ ಒಂದು ನೋವಿದೆ. ನಾವು ಅಧಿಕಾರದಲ್ಲಿದ್ದಂತ ಸಂದರ್ಭದಲ್ಲಿ ಪ್ರಾಮಾಣಿಕವಾಗಿರ್ತಕ್ಕಂಥ ಮುಖಂಡರ ಕಾರ್ಯಕರ್ತರಿಗೆ ನಾವು ಯಾವುದು ಅಧಿಕಾರವನ್ನ ಕೊಡಿಸ್ಲಿಕ್ಕೆ ಆಗ್ಲಿಲ್ಲ. ಈ ಸಮಾಜವನ್ನ ಕಟ್ತಕ್ಕಂಥದಕ್ಕೆ ನಮ್ಮ ಕಾರ್ಯಕರ್ತರಿಗೆ ನಾವು ಯಾವುದೋ ಒಂದು ಒಳ್ಳೆಯ ಹುದ್ದೆ ಅಲಂಕರಿಸ್ತಕ್ಕಂಥ ಕೆಲಸ ಮಾಡ್ಲಿಕ್ಕೆ ಆಗ್ಲಿಲ್ಲ ಅಂತಕ್ಕಂಥದ್ದು ಸನ್ಮಾನ್ಯ ಕುಮಾರಣ್ಣ ಅವ್ರ ಮನಸ್ಸಲ್ಲಿ ಬಹಳ ನೋವಿದೆ. ಆದ್ರೆ ಇವೆಲ್ಲವನ್ನ ಹೋಗ್ಲಾಡಿಸ್ತಕ್ಕಂಥ ದಿನ ಬಹಳ ದೂರ ಇಲ್ಲಣ್ಣ. ನಾವು ನೀವೆಲ್ಲರೂ ಸೇರ್ಬೇಕು, ಹೆಜ್ಜೆಯನ್ನ ಹಾಕೋಣ. ಯಾಕೆಂದ್ರೆ ಎರಡ್ ಸಾವಿರದ ನಾಲ್ಕರಿಂದ ಇಲ್ಲಿವರೆಗೂ ಬಹಳ ಜನ ಈ ಪಾರ್ಟಿನಲ್ಲಿ ಟಿಕೆಟ್ ತಗೊಂಡ್ರು, ಟಿಕೆಟ್ ತಗೊಂಡು ಎಂ ಎಲ್ ಎಗಳಾದ್ರು. ಐವತ್ತಕ್ಕೂ ಹೆಚ್ಚು ಜನ, ನಾನು ಲಿಸ್ಟ್ ಹೇಳ್ತೀನಿ ನಿಮಗೆ ಬೇಕಾದ್ರೆ, ಐವತ್ತಕ್ಕೂ ಹೆಚ್ಚು ಜನ ಕಳೆದ ಇಪ್ಪತ್ತು ವರ್ಷದಲ್ಲಿ ಶಾಸಕರಾದ್ರು. ಶಾಸಕರಾಗ್ತಕ್ಕಂಥದಕ್ಕೆ ನಿಮ್ಮ ಹತ್ರ ದುಡಿಮೆ ಮಾಡಿಸ್ಕೊಂಡ್ರು, ಪಕ್ಷದ ವರಿಷ್ಠರ ಹತ್ರ ಟಿಕೆಟ್ ತಗೊಂಡ್ಬಂದ್ರು, ಕೊನೆಗೆ ಎಂ ಎಲ್ ಎ ಆದ್ರು, ಬೇರೆ ಬೇರೆ ಪಕ್ಷಗಳಿಗೆ ಆರೋದ್ರು. ಆದ್ರೂ ಕೂಡ ಈ ಪಕ್ಷ ಕಳೆದ ಮೂವತ್ತು ವರ್ಷದಿಂದ ಇಷ್ಟು ಬಲಿಷ್ಠವಾಗಿದೆ ಅಂತಕ್ಕಂಥದ್ದಾದ್ರೆ ಅದಕ್ಕೆ ಕಾರಣ ಏನ್ ಹೇಳಿ? ನಿಮ್ಮಂತ ನಿಷ್ಠಾವಂತ ಕಾರ್ಯಕರ್ತರು ಯಾವ ನಾಯಕರು ಬೇಕಾದ್ರೂ ಹುಟ್ಟಾಕ್ತಕ್ಕಂಥ ಒಂದು ಶಕ್ತಿ ಇವತ್ತು ನಿಮ್ಮಲ್ಲಿದೆ. ಈ ಸಾಮರ್ಥ್ಯ ಯಾವ ರಾಷ್ಟ್ರೀಯ ಪಕ್ಷದ ಕಾರ್ಯಕರ್ತರಲ್ಲೂ ಇಲ್ಲ ಅಂತಕ್ಕಂಥದ್ದು ನಾನು ಹೇಳ್ತಾ ಇಲ್ಲ. ಇದು ರಾಷ್ಟ್ರೀಯ ಪಕ್ಷದಲ್ಲಿ ಕೆಲವೊಂದಷ್ಟು ಶಾಸಕ ಮಿತ್ರರಿದ್ದಾರೆ, ಅವ್ರು ಹೇಳ್ತಾರೆ ನನಗೆ, ಸರ್ ನಿಮ್ ಪಾರ್ಟಿನಲ್ಲಿ ಇರ್ತಕ್ಕಂಥ ಕಾರ್ಯಕರ್ತರು ಏನೂ ಅಪೇಕ್ಷೆ ಇಟ್ಕೊಳ್ಳಿಲ್ಲ, ನಿಸ್ವಾರ್ಥವಾಗಿ ನಮ್ ದೇವೇಗೌಡರು, ನಮ್ ಕುಮಾರಣ್ಣ, ನಮ್ ಪ್ರಾದೇಶಿಕ ಪಕ್ಷ, ನಮ್ ಜನತಾದಳ ಅಂತ ಮನಸ್ಸಿನಲ್ಲಿ ಪೂಜೆ ಮಾಡೋರು ಬಹಳ ಜನ ಇದ್ದಾರೆ ಸರ್. ಅದರಿಂದನೇ ಈ ಪಾರ್ಟಿ ಉಳಿದಿರೋದು ಅಂತ ಬಹಳ ಜನ ನಮ್ಮ ಮಿತ್ರ ಪಕ್ಷದವರು ಹೇಳ್ತಾ ಇರ್ತಾರೆ. ನಮ್ಗೆ ಗೊತ್ತಿದೆಯಲ್ಲ, ನಿಮ್ ಶ್ರಮ ಗೊತ್ತಿದೆ, ನಿಮ್ ದುಡಿಮೆಯನ್ನ ನಾವು ನೋಡಿದ್ದೇವೆ, ಅದು ಗೌರವಿಸ್ತೇವೆ, ಅದು ಗೌರವಿಸ್ತಕ್ಕಂಥ ದಿನವೂ ಬರುತ್ತೆ ಮುಂದಿನ ದಿನಗಳಲ್ಲಿ. ಆದ್ರೆ ಈಗ ನಾವು ಯಾವ ಕಾರಣಕ್ಕೂ ಕೂಡ ಮೈ ಮರಿಕೂಡ್ದು. ಮೂರು ವರ್ಷ ಅಂದ್ರೆ ಇರ್ತಕ್ಕಂಥದ್ದು ಸಾವಿರ ದಿನ, ವರ್ಷಕ್ಕೆ ಮುನ್ನೂರ ಅರವತ್ತೈದು ದಿನ ನಮ್ಮ ಕಣ್ಣು ಮುಂದೆ. ನಾನಂತೂ ದೃಢ ಸಂಕಲ್ಪ ತಗೊಂಡಿದ್ದೇನೆ, ಯಾವ ಕಾರಣಕ್ಕೂ ನಾನು ಇಟ್ಟಿರ್ತಕ್ಕಂಥ ಹೆಜ್ಜೆ ವಾಪಸ್ ಹಿಂಪಡ್ಕೊಳ್ತಕ್ಕಂಥ ಪ್ರಶ್ನೆ ಇಲ್ಲ. ಬಹಳ ಜನ ಕೇಳಬಹುದು, ಹೇಳ್ತಾರೆ, ಅಯ್ಯೋ nikhil kumaraswamy ಅವರು ಮೂರು ಸಲ ಸೋತ್ಬಿಟ್ಟವ್ರೆ, ಮೂರು ಸಲ ಸೋತ್ಬಿಟ್ಟವ್ರೆ. ನಾನು ಚುನಾವಣೆಯಲ್ಲಿ ಗೆದ್ರೆ ಮಾತ್ರ ಸಾರ್ವಜನಿಕ ಬದುಕಲ್ಲಿ ಇರಬೇಕು ಅಂತಕ್ಕಂಥದ್ದು ನಾನು ಎಂದೂ ಆಲೋಚನೆ ಮಾಡಿಲ್ಲ. ಇಲ್ಲಿ ಸನ್ಮಾನ್ಯ ದೇವೇಗೌಡರಾಗ್ಲಿ, ಸನ್ಮಾನ್ಯ ಕುಮಾರಣ್ಣವರಾಗ್ಲಿ, ನಾವು ಇಲ್ಲಿವರೆಗೂ ಆಡಳಿತ ಪಕ್ಷದಲ್ಲಿ ಆಡಳಿತ ಅವಧಿಯನ್ನು ನೋಡಿರ್ತಕ್ಕಂಥದ್ದು ಬಹಳ ಕಮ್ಮಿ. ಮೂರು ಮುಕ್ಕಾಲು ವರ್ಷ ದೇವೇಗೌಡರು ಸಾಹೇಬರು ನೀರಾವರಿ ಸಚಿವರಾಗಿ, ಪಿ ಡಬ್ಲ್ಯೂ ಡಿ ಮಂತ್ರಿಗಳಾಗಿ, ಮುಖ್ಯಮಂತ್ರಿಗಳಾಗಿ ಈ ದೇಶದ ಉನ್ನತವಾದಂಥ ಪದವಿ, ರಾಷ್ಟ್ರಧ್ವಜವನ್ನ ಕೆಂಪು ಕೋಟೆ ಮೇಲೆ ಆರಿಸಿರ್ತಕ್ಕಂಥ ಏಕೈಕ ಕನ್ನಡಿಗ ದೇವೇಗೌಡರು ಸಾಹೇಬರು. ಮೂರು ಮುಕ್ಕಾಲು ವರ್ಷ ದೇವೇಗೌಡರು ಸಾಹೇಬರು. ಇನ್ನ ಇಪ್ಪತ್ತು ತಿಂಗಳು, ಹದಿನಾಲ್ಕು ತಿಂಗಳು, ಈಗ ಒಂದು ವರ್ಷ. ಹಾಗಾಗಿ ಇಲ್ಲಿ ಯಾರು ಧೃತಿಗೆಡ್ತಕ್ಕಂಥದ್ದು ಬೇಡ.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗ್ಬೇಕು ಅಂದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.